29ನೇ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲರಿಗೂ ಹಾರ್ದಿಕ ಸ್ವಾಗತ ಬಯಸುತ್ತೇನೆ. ನಾನು ಇಂದು ಈ ಸಂದರ್ಭದಲ್ಲಿ ಪ್ರಪಂಚದಲ್ಲಿ ತಂದೆ ತಾಯಿಯ ಮಹತ್ವದ ಬಗ್ಗೆ ಹೇಳಲು ಬಯಸುತ್ತೇನೆ. ನಮ್ಮ ದೇಶದಲ್ಲಿ ತಂದೆ ತಾಯಿಗೆ ದೇವರಿಗೆ ಹೋಲಿಸಲಾಗಿದೆ. ಪ್ರಪಂಚದಲ್ಲಿ ತಂದೆ ತಾಯಿಗೆ ಇರುವ ಸ್ಥಾನಮಾನ ಯಾರಿಗೂ ಇಲ್ಲ. ಏಕೆಂದರೆ ತಂದೆ ತಾಯಿ ನಮಗೆ ಜನ್ಮ ಕೊಟ್ಟು ನಮ್ಮ ಎಲ್ಲ ಬೇಡಿಕೆಗಳು ಈಡೇರಿಸಿ, ನಾವು ಏನೇ ಬೇಡಿದರೂ ಅದನ್ನು ಕೊಟ್ಟು, ನಮ್ಮ ಮನಸ್ಸಿಗೆ ಯಾವುದೇ ರೀತಿಯ ನೋವಾಗದಂತೆ ನೋಡಿಕೊಂಡು, ನಮಗೆ ಶಿಕ್ಷಣ ಕೊಡಿಸಿ, ನಾವು ಏನೇ ಬೇಡಿದರೂ ಅದನ್ನು ಕೊಟ್ಟು, ನಮ್ಮ ಮನಸ್ಸಿಗೆ ಯಾವುದೇ ರೀತಿಯ ನೋವಾಗದಂತೆ ನೋಡಿಕೊಂಡು, ಇಷ್ಟೇ ನೋಡಿಕೊಂಡು ನಮ್ಮ ಎಲ್ಲ, ನಾವು ಎಷ್ಟೇ ಕಷ್ಟದಲ್ಲಿ ಇದ್ದರೂ ಕೂಡ ತಮ್ಮ ಮಕ್ಕಳ ಆಸೆಗಳು ಈಡೇರಿಸುತ್ತಾರೆ. ಆದರೆ ನಾವು ಇಂದು ಈ ಸಮಾಜದಲ್ಲಿ ನೋಡುತ್ತಿದ್ದೇವೆ, ಹೆಚ್ಚು ಶಿಕ್ಷಣ ಪಡೆದವರು, ದೊಡ್ಡ ದೊಡ್ಡ ಸರ್ಕಾರಿ ನೌಕರಿಗಳಲ್ಲಿದ್ದವರು ತಮ್ಮ ಪಾಲಕರಿಗೆ ವೃದ್ಧಾಶ್ರಮದಲ್ಲಿ ಇಡುತ್ತಿದ್ದಾರೆ. ಆದರೆ ರೈತರ, ಬಡವರ ತಂದೆ ತಾಯಿಗಳು ವೃದ್ಧಾಶ್ರಮದಲ್ಲಿಲ್ಲ. ಹಿರಿಯರು ಹೇಳುತ್ತಾರೆ, ಮನೆಯಲ್ಲಿ ತಂದೆ ತಾಯಿ ಇದ್ದರೆ ಮನೆಗೆ ಬಾಗಿಲಿದ್ದ ಹಾಗೆ ಅಂತ. ನಾವು ದೇವಾಲಯಕ್ಕೆ ಹೋಗುತ್ತೇವೆ. ದೇವಾಲಯದಲ್ಲಿ ದೇವರು ಇದ್ದಾನೋ ಇಲ್ಲವೋ ಗೊತ್ತಿಲ್ಲ. ಆದರೆ ನಮ್ಮ ಮನೆಯ ದೇವಾಲಯ ನಮ್ಮ ತಂದೆ ತಾಯಿಯೇ ದೇವರು. ನಾವು ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಯನ್ನೇ ಇಟ್ಟುಕೊಳ್ಳುವುದಿಲ್ಲ, ಅವರಿಗೆ ಸರಿಯಾಗಿ ಊಟ ಕೂಡ ಹಾಕೋದಿಲ್ಲ. ಆದರೆ ನಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ನಾಯಿಗಳು ಸಾಕುತ್ತೇವೆ. ನಾವು ನಮ್ಮ ಪಾಲಕರ ಸೇವೆ ಮಾಡಿದರೆ ನಮ್ಮ ಮಕ್ಕಳು ಕೂಡ ನಮ್ಮ ಸೇವೆ ಮಾಡುತ್ತಾರೆ. ಹಿಂದಿಯಲ್ಲಿ ಒಂದು ಮಾತಿದೆ, "ಜೈಸಿ ಕರ್ನಿ ವೈಸಿ ಭರ್ನಿ" ಅಂತ. ನಾವು ಹೇಗೆ ನಮ್ಮ ನೋಡಿಕೊಳ್ಳುತ್ತೇವೆ, ಹಾಗೆ ನಮ್ಮ ಮಕ್ಕಳು ಕೂಡ ನಮಗೆ ನೋಡಿಕೊಳ್ಳುತ್ತಾರೆ. ಇಷ್ಟೇ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.